ದಯಮಾಡಿ ಶಾಂತ ರೀತಿಯಿಂದ ಯಾಕೆ ಹಿಂಗ್ಯಾಕ್?
ಮಾಹಿತಿ ಹಕ್ಕು ಹೋರಾಟದ ಸ್ನೇಹಿತರಾಗಿರ್ತಕ್ಕಂಥ ಭೀಮಪ್ಪ ಗಡಾದವರೇ, ಇನ್ನೊಬ್ಬ ಹೋರಾಟಗಾರರು ಆತ್ಮೀಯರಾಗಿರ್ತಕ್ಕಂಥ ಅಶೋಕಣ್ಣ ಪೂಜಾರಿ ಅವರೇ, ಧನಲಕ್ಷ್ಮಿ ಕಾರ್ಖಾನೆಯ ಮಾಜಿ ಚೇರ್ಮನ್ರು ಈಗಿನ ನಿರ್ದೇಶಕರಾದಂಥ ಸ್ನೇಹಿತ ಮಲ್ಲಣ್ಣ ಯಾದವಾಡ್ರವರೇ, ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಡಗಿನಾಳದ ಮುತ್ತೇಶ್ವರ ಸ್ವಾಮೀಜಿ ಅವರೇ, ಮತ್ತು ರೈತ ಸಂಘಟನೆಯಲ್ಲಿ ಮೊದಲಿನಿಂದ ಹೋರಾಟವನ್ನ ಮಾಡಿಕೊಂಡು ಬರ್ತಕ್ಕಂಥ ಸದಾಶಿವ ತಲಬಟ್ಟಿ ಅವರೇ, ಮತ್ತು ನಮ್ಮ ಜಮಖಂಡಿ ಭಾಗದ ಇನ್ನೊಬ್ಬ ಪೂಜ್ಯ ಸ್ವಾಮೀಜಿ ಅವರೇ, ಎಲ್ಲರ ಹೆಸರು ತಗೊಳ್ಳಾರ್ದೆ ಇಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ರೈತ ಹೋರಾಟಗಾರರೇ, ಬಹುಶಃ ಕಳೆದ ಆರು ದಿನಗಳಿಂದ ವೇದಿಕೆ ಮೇಲೆ ಸತತವಾಗಿ ಪಾಪ ಅವ್ರು ಮಾತಾಡಿ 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 ಅವ್ರಿಗೆ ಸಾಕಾಗಿ ಹೋಗ್ಯದ, ಅಷ್ಟು ಮಾತಾಡಿದಾರೆ. ಯಾಕೆ ಮಾತಾಡ್ಯಾರ ಅಂದ್ರೆ ಅವ್ರದೇನ ಅವ್ರದೇನ್ ಬಹಳ ದೊಡ್ಡ ಪ್ರಮಾಣ ಕಬ್ಬು ಕಳಿಸಿ ರೊಕ್ಕ ತಗೋಬೇಕಂತಿಲ್ಲ, ಆದ್ರ ಜಾಸ್ತಿ ಕಬ್ಬು ಬೆಳೆಯವ್ರು ನಾವೆಲ್ಲ ಅಲ್ಲೇ ಅದು. ಹೀಗಾಗಿ ಆ ಹೋರಾಟವನ್ನ ಇಲ್ಲಿ ತಗೊಂಡ್ಬಂದಿದ್ದಾರೆ. ನಾವು ಮಾತಾಡೋರು ಬಹಳಷ್ಟು ಜನ ನಮ್ಮ ಆಕ್ರೋಶವನ್ನ ಹೊರಗೆ ಹಾಕ್ತಾ ಇದೀವಿ, ಸರಿಯಾದ ತಪ್ಪೇನಿಲ್ಲ. ಆದ್ರೂ ಕೂಡ ಒಂದು ಹೋರಾಟ ವ್ಯವಸ್ಥಿತವಾಗಿ ಸಕ್ಸಸ್ ಆಗ್ತಾರಂತಂದ್ರ ಬಹಳಷ್ಟು ಹಾದಿಯನ್ನ ಬಹಳಷ್ಟು ಸ್ಟ್ರಾಟಜಿಯನ್ನ ನಾವು ಮಾಡ್ಬೇಕಾಗ್ತದೆ. ಬಹುಶಃ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಈ ಸಭೆಗೆ ಬಂದ ಮೇಲೆ ನೀವೇನು ಬಹಳ ದೊಡ್ಡ ಪ್ರಮಾಣದ ಕಾವನ್ನು ಎಬ್ಬಿಸಿದ್ರಿ, ಬಹಳ ದೊಡ್ಡ ಪ್ರಮಾಣದ ಜನರನ್ನ ಸೇರಿಸಿದ್ರಿ, ಅದಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬತಕ್ಕಂತ ಇವತ್ತು ಬಹುಶಃ ನನಗನಿಸ್ತದ ಮೀಡಿಯಾಗಳು ಇಡೀ ರಾಜ್ಯದಲ್ಲಿ ಕಿಚ್ಚೆಬ್ಬಿಸ್ತಕ್ಕಂತ ಕೆಲಸ ಮಾಡ್ಯಾವ ಅಂತ ಹೇಳಿ ನನಗನಿಸ್ತದ ಇವತ್ತು ಎಲ್ಲಾ ಮಾಧ್ಯಮಗಳು. ಕಾರಣ ಏನು ಅಂದ್ರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗಮನ ಸೆಳಿಬೇಕಂತಂದ್ರ ಗಡ್ತಿನೂ ಹಂಗ ಬೇಕಾಕೈತಿ. ನಾವು ಕುಸ್ತಿ ಗಡ್ತಿ ಅಂತಲ್ಲ, ಯಾರು ಸವಾಲ್ ಹಾಕ್ತಾರ ಆ ಸವಾಲಿಗೆ ಅವ್ರು ಎಚ್ಚರ ಆಗ್ಬೇಕಾಗ್ತದ. ಇವತ್ತು ಮಾನ್ಯ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರು ಇಲ್ಲಿ ಬಂದ ಮೇಲೆ ಬಹುಶಃ ಮುಖ್ಯಮಂತ್ರಿಗಳು ಈ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿದಾರ ಅನ್ನುವಂತ ಸುದ್ದಿಯನ್ನ ನಾವು ಕೇಳಿದೀವಿ. ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಇಡೀ ದಿವಸ ಇಲ್ಲೇ ಕುಂದಿರ್ತಾನ ಅಂತ ಹೇಳಿದ್ರು ಅವ್ರು. ಆದ್ರ ಶಶಿಕಾಂತ್ ಸ್ವಾಮೀಜಿ ಅವ್ರು ಹೇಳಿದ್ರು, ಇನ್ನೂ ಬಹಳ ಮಂದಿ ಮುಖಂಡರು ಬರಾವ್ರದಾರ, ಎಲ್ಲರಿಗೂ ಮಾತಾಡಕ್ ವೇದಿಕೆ ಬೇಕು, ದಯವಿಟ್ಟು ನೀವು ಇಲ್ಲಿ ಕುಂದ್ರಕ್ಕಿಂತ ಒಂದ್ ಸ್ವಲ್ಪ ನೀವು ಆ ಕಡೆ ಗಿಡದ ನೆರಳಿಗೆ ಹೋಗಿ ಕುಂಡ್ರಿ, ಆರಾಮ ಮತ್ ಬರಕ್ರಿ ಅಂತಂದ್ರು. ಹೀಗಾಗಿ ನಾವು ಆ ಕಡೆ ಹೋಗಿದ್ದೀವಿ. ಹೋಗಿ ಸುಮ್ಮ ಕುಂತಿಲ್ಲ ನಮ್ಮ ಅಧ್ಯಕ್ಷರು. ಅದ್ರ ವಿವರ ಅವ್ರು ಹೇಳ್ತಾರೆ, ಯಾರ್ಯಾರಿಗೆ ಮಾತಾಡಿದ್ರು, ಏನೇನ್ ಮಾಡಿದ್ರು ಅಂತೇಳಿ. ಒಬ್ಬ ಪಾರ್ಟಿಯ ರಾಜ್ಯದ ಅಧ್ಯಕ್ಷ ಆಗಿ ಜವಾಬ್ದಾರಿಯಿಂದ ಇವತ್ತು ಯಾರ್ಯಾರಿಗೆ ಮಾತಾಡಿದ್ರು, ಏನೇನು ಪ್ರತಿಕ್ರಿಯೆ ಬಂದಾಗ ಮುಂದೆ ಏನನ್ನುವಂತ ವಿಷಯವನ್ನ ಅವರೇ ಪ್ರಸ್ತಾಪ ಮಾಡ್ತಾರೆ, ನಾನು ಹೇಳುದಿಲ್ಲ.
ಆದ್ರೆ ನಾನು ವಿನಂತಿ ಮಾಡುವಂತದ್ದಿಷ್ಟ, ಕೇವಲ ನಾವು ಪಾಪ ಅವರು ಹೋರಾಟವನ್ನ ಏನು ಸಂಘಟನೆ ಮಾಡಿದಾರಲ್ಲ, ಎಲ್ಲರೂ ಅವರು ಹೇಳಿದಂಗೆ ಕೇಳ್ಕೊಂಡು ಹೋರಾಟವನ್ನ ಅದೊಂದು ತಾರ್ಕಿಕ ಅಂತ್ಯಕ್ಕೆ ಒಯ್ಬೇಕಾದಂತ ಅಗತ್ಯ ಇದೆ. ಅದ್ರ ಜೊತೆಗೆ ನಾನು ಕೂಡ ಕಾರ್ಖಾನೆ ಮಾಲೀಕರಿಗೆ ವಿನಂತಿಯನ್ನು ಮಾಡ್ತೀನಿ, ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತೀನಿ. ನಮ್ಮ ಸಂಬಂಧ ಹೆಂಗಿರ್ಬೇಕಂದ್ರ, ಕಬ್ಬು ಬೆಳೆಗಾರರು ಮತ್ತು ಕಾರ್ಖಾನೆ ಮಾಲೀಕರ ಸಂಬಂಧ ಹೆಂಗಿರ್ಬೇಕಂದ್ರ ಪರಸ್ಪರ ಜೋಡೆತ್ತಿನ ಸಂಬಂಧ ಇರ್ಬೇಕು ನಮ್ಮದು. ನಾವು ಒಂದ್ ಸೈಡ್ ಜಗ್ತೀವಿ, ನೀವು ಒಂದ್ ಸೈಡ್ ಜಗ್ರಿ, ಹಾದಿ ದೂರ ಹೋಗ್ತೈತಿ. ನಾವೇನಾರು ನಿಂತು ಅಂದ್ರೆ ನಿನ್ನ ಗಾಲಿ ಇಲ್ಲೇ ಸುತ್ತ ಐತೈತಿ, ನೀ ನಿಂತ್ರು ನಮ್ ಗಾಲಿ ಇಲ್ಲೇ ಸುತ್ತ ಐತೈತಿ. ಅರ್ಥ ಆಕೈತಿಲ್ಲ ನಮ್ಮ ರೈತ ಭಾಷೆ ಒಳಗ? ಜೋಡೆತ್ತಿನಂಗ್ ಜಗ್ಬೇಕಾಗೈತಿ. ಆದ್ರೆ ಏನಾಗೈತಿ ಅಂದ್ರ ನಮ್ಮ ಅವ್ರ ಸಂಬಂಧ ಹಾವ ಮತ್ತು ಹಾವ ಆಡ್ಸೋ ಒಂದ್ ಸಂಬಂಧ ಆಗ್ಬಿಟ್ಟೈತಿ.